ಈಗ ಅಧ್ಯಕ್ಷ ಸ್ಥಾನ ವಹಿಸಿರುವಂಥ ನಮ್ಮ ಮಾನ್ಯ ಶಾಸಕರು ಉದ್ಘಾಟನೆ ಕೂಡ ಅವರು ಅವರೇ ಮಾಡ್ತಾಯಿದ್ದಾರೆ. ಉಳಿದಂತೆ ಎಲ್ಲ ಅಧ್ಯಕ್ಷರು, ಮುಖ್ಯ ಅತಿಥಿಗಳು ಎಲ್ಲರೂ ಬರ್ತಾರೆ. ದಯವಿಟ್ಟು ಎಲ್ಲ ಪತ್ರಿಕಾ ಮಾಧ್ಯಮದವರು ಈ ನಾಟಕವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನೋಡುವಂಥ ಒಂದು ವ್ಯವಸ್ಥೆ ಮಾಡಿ. ಉಚಿತವಾಗಿರುವುದರಿಂದ ಆಸನಗಳನ್ನು ವ್ಯವಸ್ಥೆ ಮಾಡಿದೆ, ವೇದಿಕೆ ಕೂಡ ಮಾಡ್ತಾಯಿದ್ದೀವಿ. ಈ ಕಂಪನಿ ನಾಟಕದ ವೇದಿಕೆ ಹೇಗೆ ಯಾವ ಥರ ಇರುತ್ತೆ ಅದೇ ಥರ ಪರದೆ ಗಿರದೆ ಎಲ್ಲನೂ ವ್ಯವಸ್ಥಿತವಾಗಿ ಮಾಡಿ ನಾಟಕ ತೋರಿಸ್ತಾ ಇದ್ದೀವಿ. ಅದಕ್ಕೆ ಭಾಳ ಕಷ್ಟಪಟ್ಟು ಅದನ್ನು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಜನ ಬಂದು ಚ ನೋಡಿದರೆ ನಮಗೂ ಭಾಳ ಖುಷಿ. ಅದಕ್ಕೋಸ್ಕರ ನಿಮ್ಮ ಸಹಾಯ ಸಹಕಾರ ಬೇಕಾಗುತ್ತೆ. ಯಾಕಂದರೆ ನೀವು ಪ್ರಚಾರ ಮಾಡಿದರೆ ಜನ ಬರ್ತಾರೆ. ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ತಿಳಿಸ್ಬೇಕಂತೇಳಿ ನಮ್ಮಲ್ಲಿ ಕಳಕಳಿಯ ವಿನಂತಿ.
ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ವಿ. ಆ ಸಾಂಸ್ಕೃತಿಕ ಸಪ್ತಾಹ ಕಾರ್ಯಕ್ರಮಗಳಲ್ಲಿ ರಂಗಾಯಣದವರು ಕೂಡ ಭಾಗವಹಿಸಿದ್ದು ಬಹಳ ಅತ್ಯಂತ ಈ ಸಾರಿಯ ಭಾರಿ ಹೆಮ್ಮೆಯ ವಿಷಯ ಅಂತೇಳಿ ನಾನು ಭಾವಿಸ್ತೀನಿ. ಯಾಕೆಂತ ಹೇಳಿದ್ರೆ ಇಳಕಲ್ ನಗರ ಈ ಕ ಏನಂತಂದರೆ ಗಜೇಂದ್ರಗಡವರು ರಂಗ ಸಮಾಜದ ಸದಸ್ಯರಾಗಿರೋದು ಎಲ್ಲರಿಗಿಂತ ನಮಗೆ ಇಳಕಲ್ ನಗರದವರಿಗೆ ಹೆಮ್ಮೆಯ ವಿಷಯ ಅಂತ ನಾನು ಭಾವಿಸ್ತೀನಿ. ಅವರು ಕೇವಲ ಆ ರಂಗ ಸಮಾಜದ ಸದಸ್ಯರಾಗಿ ಉಳಿಯದೆ ಶರಣ ಸಂಸ್ಕೃತಿ ಮಹೋತ್ಸವದ ಅಂಗವಾಗಿ ಬಹಳ ಶ್ರಮಪಟ್ಟು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಸುಮಾರು ಮೂರು ನಾಟಕಗಳನ್ನು, ಅದ್ಧೂರಿ ನಾಟಕಗಳು, ಆ ನಾಟಕಗಳನ್ನು ಹೇಳೋದಕ್ಕಿಂತ ಕೇಳೋದಕ್ಕಿಂತ ಅದು ನೋಡಿದ್ರೆ ನೋಡಿದ್ರೆ ಭಾಳ, ಅದಕ್ಕೆ ಅದು ನೋಡಿ ಸಂಭ್ರಮಿಸೋದೇ ಭಾಳ ಹೆಚ್ಚು ಸ ಇದಂತೇಳಿ ನಾನು ಭಾವಿಸ್ತೇನೆ. ಯಾಕಂತಂದ್ರೆ ನಾನು ರಂಗ ನಾಟಕ ನೋಡಿದ್ದೇನೆ. ಹನ್ನೆರಡು ಸುಮಾರು ಹನ್ನೆರಡು ಹದಿಮೂರನೇ ಶರಣ ಸಂಸ್ಕೃತಿ ಮಹೋತ್ಸವದೊಳಗೆ ಸುಭದ್ರಮ್ಮ ಮನ್ಸೂರ್ ಅವ್ರ ಕಡೆಯಿಂದ ನಾನು ನಾಟಕ ಮಾಡಿಸಿದ್ದೆ. ಆ ಸಂದರ್ಭದಲ್ಲಿ ನಾನು ರಂಗ ಸಂಘದ ಅಧ್ಯಕ್ಷನಾಗಿದ್ದೆ. ಆ ನಾಟಕ ಇನ್ನೂ ಮರೆಯೋಕ್ಕಾಗಲ್ಲ. ಕೃಷ್ಣನ ಪಾತ್ರ ಅದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಅಂತ. ಅದನ್ನು ನಾನು ನಮ್ಮ ಹಿರಿಯರಿರ್ತಕ್ಕಂಥ ಮಂಡೇಶ್ ಗಜೇಂದ್ರ ಅವ್ರಿಗೆ ಹೇಳಿದ್ರೆ ಸಾಧ್ಯವಾದರೆ ಆ ಕೃಷ್ಣನ ಕಲಾವಿದರನ್ನು ಕರೆತರಿಸ್ರಿ ಅಂತೇಳಿ. ಇಲ್ಲ, ಅವ್ರಿಗಿಂತಲೂ ಹೆಚ್ಚಿನ ರೀತಿಯಲ್ಲಿ ಅಭಿನಯಿಸಿರ್ತಕ್ಕಂಥವ್ರು ಕರೆತರ್ತಾ ಇದ್ರಿ ನಾವು ರಂಗಾಯಣದಿಂದ ಅಂತೇಳಿ ಅವ್ರು ನನಗೆ ಹೇಳಿದ್ದಾರೆ. ಆದ್ದರಿಂದ ನನಗೆ ಈ ಸಾರಿಯ ಏನು ಶರಣ ಸಂಸ್ಕೃತಿ ಮಹೋತ್ಸವ ನಿಜಕ್ಕೂ ಒಂದು ಮಹತ್ವದ ಪ್ರದರ್ಶನ ಅಂತ ನಾನು ಹೇಳ್ತೀನಿ. ಆ ದಿಶೆಯಲ್ಲಿ ಭಾಳ ಆಸಕ್ತಿ ವಹಿಸಿ ನಮ್ಮ ಊರಿನವರಾಗಿರ್ತಕ್ಕಂಥ ಮಹಾಂತೇಶ್ ಗಜೇಂದ್ರಗಡವರು ಮತ್ತು ನಮ್ಮ ರಾಜು ತಾಳಿಕೋಟೆಯವರು ಸ ರಂಗ ಏನು ರಂಗಾಯಣದ ಸದಸ್ಯರೇನಿದ್ದಾರೆ, ಇವರು ಆಸಕ್ತಿ ವಹಿಸಿ ಈ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ನಮ್ಮ ವಿಜಯ ಮಹಾಂತೇಶ್ವರ ತರುಣ ಸಂಘದ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಆಮೇಲೆ ಅದ್ರ ಅದ್ರ ಜೊತೆಗೆ ಇತ್ತೀಚಿನ ದಿನಮಾನಗಳೇನಾದ್ರೂ ನಾಟಕಗಳ ಕಣ್ಮರೆ ಆಗ್ತಾ ಇದ್ದಾವೆ. ಅದರಲ್ಲೂ ಪೌರಾಣಿಕ ನಾಟಕಗಳ ಬಗ್ಗೆ ಜನರಿಗೆ, ಈಗಿನ ಹುಡುಗರಿಗೆ, ಈಗಿನ ತಲೆಮಾರುಗಳಿಗೆ ಅದು ಅರಿವಿನೇ ಇಲ್ಲ, ಅರಿವಿನೇ ಇಲ್ಲ.
ಒಂದೇ ನಾಟಕ ನೋಡಿದ್ರೆ ಸಾಕು, ರಕ್ತರಾತ್ರಿ ಒಂದು ನಾಟಕ ಒಂದೇ ನೋಡಿದ್ರೆ ಸಾಕು, ಅವ್ರಿಗೆ ಆ ಒಂದು ಆಸಕ್ತಿ, ಆ ಒಂದು ಇಚ್ಛೆ, ಆ ಒಂದು ಕೊಡ್ತಕ್ಕಂಥದ್ದು ಬರ್ತದೆ ಅಂತೇಳಿ ನಾನು ಭಾವಿಸ್ತೀನಿ. ಆ ದಿಶೆಯಲ್ಲಿ ಈ ಸಾರಿ ನಮ್ಮದೇನು ರಂಗಾಯಣ ಧಾರವಾಡದವರು ನಮ್ಗೆ ಈ ಜಾತ್ರೆಗೆ ಜಾತ್ರೆಗಾಗಿಯೇ ನಾವು ಕೇವಲ ತರುಣ ಸಂಘದವ್ರು ಏನೂ ಮಾಡಿಲ್ಲ, ಅವ್ರಿಗೆ ಬರೀ ಒಂದು ಸ್ಟೇಜ್ ಮಾಡಿಕೊಟ್ಟಿದ್ದೀವಿ ಮಾತ್ರ. ಅವ್ರು ಅವರೆಲ್ಲ ಕುರ್ಚಿ ಸ್ಟೇಜ್ ಇರಲಿ, ಕುರ್ಚಿ ಸ್ಟೇಜ್ ಮಾತ್ರ ನಾವು ಮಾಡಿಕೊಟ್ಟಿದ್ವಿ.
ಕುರ್ಚಿ ಕುರ್ಚಿ
ಅವರು ಶರಣ ಸಂಸ್ಕೃತಿ ಮಹೋತ್ಸವ ವಿಜೃಂಭಣೆ ಆಗಲಿ ಅಂತಕ್ಕಂಥ ಒಂದೇ ಒಂದು ದೃಷ್ಟಿಯಿಂದ ಭಾಳ ಬೇಸರ.
ಮೊಟ್ಟ ಮೊದಲ ಬಾರಿಗೆ
ಸರ್,
ಆಯ್ತು ಬೇಡ,
ಎಕೋ ಆಗುತ್ತೆ, ಎಕೋ ಆಗುತ್ತೆ, ಬೇಡ.
ಮೊಟ್ಟ ಮೊದಲ ಬಾರಿಗೆ ನಾನು ಧಾರವಾಡ ರಂಗಾಯಣದ ನಿರ್ದೇಶಕನಾಗಿ ನೇಮಕಗೊಂಡು ಈಗ ಶ್ರಾವಣ ನಾಟಕೋತ್ಸವದ ಕಾರ್ಯಕ್ರಮವನ್ನು ಇಳಕಲ್ ನಗರದಲ್ಲಿ ಆಯೋಜನೆ ಮಾಡಲಾಗಿದೆ. ಹಾಗಾಗಿ ಸಂಸ್ಕೃತಿ ಇಲಾಖೆ ಮಿನಿಸ್ಟರ್ ಆದಂಥ ಶಿವರಾಜ್ ತಂಗಡಗಿ ಸಾಹೇಬರ ಆಶಯದಂತೆ ನಾವು ರಕ್ತರಾತ್ರಿ ಟಿ ವಿ ತುತ್ತೂರಿ ವಿರಚಿತ ವೀರಸಿಂಧೂರ ಲಕ್ಷ್ಮಣ ನಾಟಕ ಹಾಗೂ ಹತ್ತ ಈ ಮೂರು ರಂಗಾಯಣದ ಹತ್ತ ನಾಟಕ ನಾವು ಇಲ್ಲಿ ಆಯೋಜಿಸಿವಿ.
ರಂಗಾಯಣ.
ಎರಡು ಮತ್ತು ಮೂರನೇ ತಾರೀಕಿನವರೆಗೂ ಕಾರ್ಯಕ್ರಮಗಳಿರ್ತವೆ. ನಾವೀಗಾಗಲೇ ಧಾರವಾಡದಲ್ಲೂ ಕೂಡ ನಾನು ಪ್ರೆಸ್ ಮೀಟ್ ಮಾಡಿ ಪತ್ರಿಕೆಗಳಿಗೆ ಹೇಳಿಕೆ ಕೊಟ್ಟೇನೆ. ಇವತ್ತು ಕೂಡ ಇಲ್ಲಿ ನಾವು ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಏನು ಅಂತಂದರೆ, ನಾವು ಈ ಆಯೋಜಿಸಿರುವ ಈ ಕಾರ್ಯಕ್ರಮ ಸತತ ಎರಡು ಮತ್ತು ಮೂರನೇ ತಾರೀಕಿನವರೆಗೂ ಇಲ್ಲಿ ನಾವು ಏರ್ಪಾಡು ಮಾಡಿದ್ದೀವಿ. ನಾವು ನಮ್ಮ ಕಡೆಯಿಂದ, ನಮ್ಮ ರಂಗಾಯಣದ ವತಿಯಿಂದ ಈ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾ ಇದ್ದೀವಿ. ನಮ್ಮ ಸಮಾ ರಂಗ ಸಮಾಜದ ಸದಸ್ಯರು ಶ್ರೀ ಮಹಾಂತೇಶ್ ಗಜೇಂದ್ರಗಢ ಇವರು ಕೂಡ ನಮ್ಮ ಜೊತೆಗಿರ್ತಾರೆ. ಜೊತೆಗಿರ್ತಾರೆ ಅಂದರೆ ಸರ್ಕಾರ ಅವರು ಕೂಡ ರಂಗ ಸಮಾಜದ ಸದಸ್ಯರಂತ ನೇಮಕ ಮಾಡಿದ್ದಾರೆ. ಹಾಗಾಗಿ ನಾನು ನೇಮಕಾತಿಗೂ ಕೂಡ ನನ್ನ ಅಣ್ಣನನ್ನು ನನ್ನ ಜೊತೆ ಕರ್ಕೊಂಡು ಹೋಗಿದ್ದೆ. ಹಾಗಾಗಿ ಇವತ್ತು ಕೂಡ ಇಳಕಲ್ನಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಉದ್ಘಾಟನಾ ಸಮಾರಂಭಕ್ಕಾಗಿ ಪೂಜ್ಯ ಶ್ರೀ ಮನೆ ಗುರು ಮಹಾಂತ ಸ್ವಾಮಿಗಳು ಚಿತ್ರಗಿ ವಿಜಯ ಮಹಾಂತೇಶ್ ಸಂಸ್ಥಾನ ಮಠ ಇಳಕಲ್ ಇವ್ರನ್ನ ನಾವು ಈಗ ಅಧ್ಯಕ್ಷ ಮಾಡಿದ್ದೀವಿ, ಸಾನ್ನಿಧ್ಯ ಮಾಡಿದ್ದೀವಿ. ಹಾಗೂ ಶಿವರಾಜ್ ತಂಗಡಗಿ ಮಾನ್ಯ ಹಿಂದೂ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ. ಹಾಗೆ ವಿಜಯಾನಂದ ಕಾಶಪ್ಪನವರು ಮಾನ್ಯ ಶಾಸಕರು ಮುನ್ಮುಂದೆ ಅವರು ಕೂಡ ಎಷ್ಟಾಗಿ ಮಾಡಿದ್ದೀವಿ. ಹಾಗೂ ನಾನು ಡಾಕ್ಟರ್ ರಾಜು ತಾಳಿಕೋಟಿ ರಂಗಾಯಣ ನಿರ್ದೇಶಕ, ಮಲ್ಲಿಕಾರ್ಜುನ್ ಕಡ್ಕೋಳ್ ಅಂತ ವೃತ್ತಿ ರಂಗಾಯಣದ ನಿರ್ದೇಶಕರು ಕೂಡ ಭಾಗವನ್ನು ಮಾಡ್ತಾ ಇದ್ದಾರೆ. ಅವರನ್ನು ಕೂಡ ಉಪಸ್ಥಿತಿಗಳನ್ನು ಮಾಡಿದ್ದೀವಿ. ಶ್ರೀ ಕೆ ಎಚ್ ಚೆನ್ನೂರ್ ಜಂಟಿ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಳಗಾವಿ ವಿಭಾಗ, ರಂಗ ಸಮಾಜ ಸದಸ್ಯರು ಬರಬೇಕಾಗಿತ್ತು. ಇವತ್ತು ಪ್ರೆಸ್ ಮೀಟ್ಗೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. Shri Shashidhar Barighat Bengaluru, Rajappa Dalavayi Mysuru, doctor K Ramakrishnaiah Bengaluru, Shrimati Lakshmi Chandrashekar Bengaluru, Shri H S Suresh Babu Mysuru, Shri Dingri Naresh Raichur, K L Bannatti ಸದಸ್ಯರು ಕರ್ನಾಟಕ ನಾಟಕ ಅಕಾಡೆಮಿ ಬೆಂಗಳೂರು. ಇವರೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು, ಬರ್ತಾರೆ. ನಾವು ಆಯೋಜಿಸಿರುವ ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲ ಬಾರಿಗೆ ನಿಮ್ಮ ಪಕ್ಕದ ಜಿಲ್ಲೆ ಬಿಜಾಪುರ ಜಿಲ್ಲೆಯವರಾದ ನಾನು ರಂಗಾಯಣಕ್ಕೆ ನಿರ್ದೇಶನ ಆಗಿ ಬಂದು ನನಗೂ ಕೂಡ ಭಾಳ ಸಂತೋಷ ಆಗಿದೆ. ಮತ್ತು ಮೇಲಾಗಿ ಜವಾಬ್ದಾರಿಯೂ ಕೂಡ ಅಷ್ಟೇ ಭಾಳ. ಧಾರವಾಡದ ರಂಗಾಯಣಕ್ಕೆ ಒಬ್ಬ ನಿರ್ದೇಶಕನಾಗೋದಂದ್ರೆ ಅದು ಕತ್ತಿ ಮೇಲೆ ಅಲಗಿನ ಕತ್ತಿ ಮೇಲೆ ಪ್ರಯಾಣ ಮಾಡ್ದಂಗೆ ಭಾಳ. ಯಾಕಂದರೆ ಅಂಥ ಸಾಹಿತ್ಯಗಳ ಸಾಹಿತಿಗಳು, ಸಂಗೀತಗಾರರು ಮತ್ತು ಕತೆಗಾರರು ಭಾಳಷ್ಟು ಜನ
ಹವ್ಯಾಸಿ ಹವ್ಯಾಸಿ
ಹವ್ಯಾಸಿ ಕಲಾವಿದರು. ನನ್ನ ಉದ್ದೇಶನೇ ಏನಪ್ಪ ಅಂತಂತಂದರೆ, ನಾವು ರಂಗಾಯಣಕ್ಕೆ ನಿರ್ದೇಶಕರಾಗ ಆಗಿ ಬಂದಮೇಲೆ ಮೊದಲೇದ್ದು ಗ್ರಾಮೀಣ ಕಲಾವಿದರ ಕಡೆ ಲಕ್ಷ್ಯ ಕೊಡಬೇಕು, ಗ್ರಾಮೀಣ ಪ್ರತಿಭೆಗಳನ್ನು ಹುಡುಕೋದು. ಮತ್ತು ನನಗೆ ಸಂಬಂಧಪಟ್ಟದ್ದು ಏಳು ಜಿಲ್ಲೆ: ಹಾವೇರಿ, ಗದಗ, ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ, ಧಾರವಾಡ, ಕಾರವಾರ. ಈಗಾಗಲೇ ಏಳು ಜಿಲ್ಲೆ ಪ್ರವಾಸ ನಾನು ಶುಭಾರಂಭ ಮಾಡಿದ್ದೇನೆ. ಮೊದಲೇ ಜಿಲ್ಲೆ ಹಾವೇರಿ ಜಿಲ್ಲೆ ಪ್ರವಾಸ ಮುಗಿಸಿದ್ದೀನಿ. ಇನ್ನು ಉಳ್ಕೆ ಜಿಲ್ಲೆ ಪ್ರವಾಸ ಮಾಡಿ ನಾನು ಗ್ರಾಮೀಣ ಪ್ರತಿಭೆಗಳನ್ನು ಹಾಗೂ ಗ್ರಾಮೀಣ ಕಲಾವಿದರನ್ನ, ರಂಗಾಸಕ್ತರನ್ನ ಕೂಡಿ ಹಾಕಿಕೊಂಡು ಸ ಸಭೆ ಸಮಾಲೋಚನೆಗಳನ್ನು ಮಾಡ್ತಾಯಿದ್ದೀನಿ. ಅಂದರೆ ಕಲಾವಿದರ ಏನು ಬೇಕು, ಕಲಾವಿದರಿಂದ ಸರ್ಕಾರದಿಂದ ಏನು ಸಹಕಾರ ಸಿಗಲಿದೆ, ಮತ್ತು ನಮ್ಮ ಆ ರಂಗಾಯಣದ ಬಯಲಾದ ಮೂಲಕ ನಾವು ಅವ್ರಿಗೆ ಏನು ಸಹಾಯ ಮಾಡೋಕ್ಕೆ ಸಾಧ್ಯ ಐತಿ ಅನ್ನೋದನ್ನು ಮನವರಿಕೆ ಮಾಡಿಕೊಡ್ಬೇಕಾದ ಕೆಲಸ ನಂದು ಕಲಾವಿದರಿಗೆ. ಹಾಗಾಗಿ ನಾನು ಇವತ್ತು ಇಲ್ಲಿ ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ, ನಮ್ಮ ಈ ಶ್ರಾವಣ ನಗ ನಾಟಕೋತ್ಸವಕ್ಕೆ ಹಮ್ಮಿಕೊಂಡಂಥ ಕಾರ್ಯಕ್ರಮ ಭಾಳ ಪ್ರಮುಖವಾದದ್ದು, ಪ್ರಾಮುಖ್ಯವಾದದ್ದು. ಮೊದಲೇದ್ದು ರಕ್ತರಾತ್ರಿ ನಾಟಕ ನಮ್ಮ ವೃತ್ತಿ ರಂಗಭೂಮಿಯಿಂದ ಆಯ್ಕೆ ಮಾಡ್ಕೊಂಡಿದ್ದೀವಿ. ಎರಡನೇದು ಪಿ ಬಿ ಧುತ್ತರಗಿ ಅವರು ವಿರಚಿತ ವೀರ ಸಿಂಧೂರ ಲಕ್ಷ್ಮಣ ನಾಟಕನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮೂರನೇದು ಹತ್ತಾರು ಅಂತ ಹಲಗಲಿ ಬೇಡದ ನಾಟಕ ಅದು.
ಹಲವು.
ಹಾಗಾಗಿ ಎಲ್ಲ ನಮ್ಗೆ ಏನು ನಮ್ಮ ಉತ್ತರ ಕರ್ನಾಟಕ ಸಂಬಂಧಪಟ್ಟ ಕಾರ್ಯಕ್ರಮಗಳು ಅವನ್ನ ಆಯ್ಕೆ ಮಾಡ್ಕೊಂಡು ನಾನು. ಮುಂದೆ ಕೂಡ ಅಷ್ಟೇ, ನಾನು ವೃತ್ತಿ ಮತ್ತು ಹವ್ಯಾಸ ಮತ್ತು ಗ್ರಾಮೀಣ ಕಲಾವಿದರನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಒಂದು ಮೂರು ವರ್ಷ ನನ್ನ ಅವಧಿನ ಅವಧಿಯಲ್ಲಿ ಮೂರು ವರ್ಷದ ಅವಧಿಯಲ್ಲಿ ನನ್ನ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಬೇಕು ಅನ್ನೋದೇ ನನ್ನ ಉದ್ದೇಶ.